ಆರನೇ ವಾರ್ಡ್ನಲ್ಲಿ ಕೈ ಕ್ಯಾನ್ವಾಸ್. ಪ್ರಿಯ ವೀಕ್ಷಕರೇ, ನಮಸ್ಕಾರ. ಕಳೆದ ಹತ್ತಾರು ದಿನಗಳಿಂದ rattihalli ಪಟ್ಟಣ ಪಂಚಾಯಿತಿ ಚುನಾವಣೆಯ ಸುದ್ದಿಗಳನ್ನು ಪ್ರಸಾರ ಮಾಡ್ತಾ ಇದ್ದೇವೆ. ಸುದ್ದಿಯನ್ನು ನೋಡಿ ಹರಸುತ್ತಿರುವ ನಿಮಗೆ ವಾರ್ಡಿನ ಬಗ್ಗೆ ಮತ್ತು ಪ್ರಚಾರದ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ಹೊತ್ತು ತಂದಿದ್ದೇವೆ. ಈ ಪೈಕಿ ಸಾಮಾನ್ಯ ಮಹಿಳಾ ಕೋಟಾದಡಿ ಹರ್ಷದ್ ಬಾನು ಗೋಡಿಯಾಳ್ ಕಾಂಗ್ರೆಸ್ ಪಕ್ಷದಿಂದ 6ನೇ ವಾರ್ಡ್ಗೆ ಆಯ್ಕೆಯಾಗಿದ್ದಾರೆ. ಕಳೆದ 6 ದಿನಗಳಿಂದ 6ನೇ ವಾರ್ಡ್ನಲ್ಲಿ ನಿರಂತರವಾಗಿ ಪ್ರಚಾರವನ್ನು ಕೈಗೊಂಡಿದ್ದಾರೆ. ಈ ವಾರ್ಡ್ನಲ್ಲಿ 1130 ಮತಗಳಿದ್ದು, ಈ ಪೈಕಿ ಅತಿ ಹೆಚ್ಚು ಮುಸ್ಲಿಂ ಮತಗಳೇ ಇವೆ. ಹೀಗಾಗಿ 6ನೇ ವಾರ್ಡ್ ಕಾಂಗ್ರೆಸ್ ತೆಕ್ಕೆಗೆ ಬರುವುದರಲ್ಲಿ ಸಂದೇಹವೇ ಇಲ್ಲ. ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವ ಅರ್ಷದ್ ಬಾನು ಗೆಲುವು ನಿಶ್ಚಿತವೆಂದು ಹೇಳುತ್ತಿದೆ ಮೂಲಗಳು. ಕಾರಣ, ಇವರ ಪತಿಯಾಗಿರುವ ಅಬ್ಬಾಸ್ ಗೋಡಿಯಾಳ್ ಮಾಡಿರುವ ಅಭಿವೃದ್ಧಿ ಕೆಲಸಗಳು ಇವರನ್ನು ಕೈ ಹಿಡಿಯಲಿವೆ. ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಾಗಲೂ ಗೆದ್ದು ಜನಪರ ಕೆಲಸಗಳನ್ನು ಮಾಡುತ್ತಾ ಜನಸಂಪರ್ಕದಲ್ಲಿದ್ದವರು ಇವರ ಪತಿ. ಇದೀಗ ಇವರ ಪತ್ನಿಯಾದ ಅರ್ಷದ್ ಬಾನು ಅಖಾಡಕ್ಕೆ ಇಳಿದಿರುವುದು ಇನ್ನಷ್ಟು ಪಾಸಿಟಿವ್ ವೈಬ್ಸ್ ವಾರ್ಡ್ನಲ್ಲಿ ಕ್ರಿಯೇಟ್ ಮಾಡಿದೆ. ಬಿಜೆಪಿ ಪಕ್ಷದ ಅಭ್ಯರ್ಥಿ ಮತ ಪಡೆಯಲು ಹೆಣಗಾಡುವ ಸ್ಥಿತಿ ಸದ್ಯಕ್ಕೆ ನಿರ್ಮಾಣವಾಗಿದೆ. ಇದಕ್ಕೆ ಕಾರಣ ಮುಸ್ಲಿಂ ವೋಟ್ ಬ್ಯಾಂಕ್ ಹಾಗೂ ಅಭ್ಯರ್ಥಿಯ ರಿಲೇಷನ್ಸ್ ವೋಟ್ ಬ್ಯಾಂಕ್ ಇವೆಲ್ಲವನ್ನ ಸೇರಿಸಿದ್ರೆ ಸುಮಾರು 400ಕ್ಕೂ ಹೆಚ್ಚು ಮತಗಳು ಕಣ್ಣು ಮುಚ್ಚಿ ಅರ್ಷದ್ ಬಾನು ತೆಕ್ಕೆಗೆ ಬೀಳಲಿವೆ. ಹೀಗಂತ ವಾರ್ಡಿನಲ್ಲಿ ಮಾತುಗಳು ಕೂಡ ಶುರುವಾಗಿವೆ. ಇಲ್ಲಿಗೆ ಮತ್ತೊಂದು ವಾರ್ಡ್ ಕಾಂಗ್ರೆಸ್ ತೆಕ್ಕೆಗೆ ಎಂದು ಗೋಚರಿಸುತ್ತದೆ. ಒಟ್ಟಿನಲ್ಲಿ ಮೂಲಗಳ ಪ್ರಕಾರ ಮಾಹಿತಿಯನ್ನು ನಾವು ತಿಳಿಸ್ತಿದ್ದೇವೆ. ಈ ಅಭ್ಯರ್ಥಿಯು ಕೂಡ ಗೆದ್ದು ಬರಲೆಂದು SHREE KARNATAKA ಹಾರೈಸುತ್ತದೆ.